Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಸೋಮವಾರದ ಒಂದು ಮಾರ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಮಾರ್ನಿಂಗಿಂದ ಒಂದು ಮಧ್ಯಾಹ್ನದವರೆಗೆ ಏನೇನೆಲ್ಲ ಒಂದು ರೊಟೀನ್ ಆಯಿತು ಅಂತ. ಸೊ ಬೆಳಗ್ಗೆನೇ ಎದ್ದು ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ದೇವ್ರ ಪೂಜೆ ಎಲ್ಲ ಆಯಿತು. ಯಾಕೆಂದರೆ ಸೋಮವಾರ ಅಲ್ವಾ, ಸೊ ಮನೆ ದೇವ್ರ ವಾರ ಅಂತ. ಸೊ ಪೂಜೆ ಎಲ್ಲ ಮಾಡಿದೆ. ಸೊ ಅದಾದಮೇಲೆ ನೈವೇದ್ಯಕ್ಕೆ ಎಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಆಯಿತು. ಸೊ ಅದಾದಮೇಲೆ ನೋಡಿ, ಪಾಪುನು ಕೂಡ ಇವತ್ತು ಯಾಕೋ ಬೇಗನೆ ಎದ್ದುಬಿಟ್ಟಿದ್ಲು ಅಂತ ಹೇಳ್ಬೋದು ಆ ಸೌಂಡ್ಗೆ. ನಾನು ಈ ಥರ ದೇವ್ರ ಸಾಂಗ್ ಏನಾದರೂ ಹಾಕ್ಬಿಡ್ತೀನಲ್ಲ ಬೆಳಿಗ್ಗೆ, ಮಲಗಿದ್ರೆ ಮಲಗಿರ್ತಾಳೆ, ಇಲ್ಲ ಅಂದರೆ ಒಂದೊಂದ್ಸರಿ ಬೇಗ ಎದ್ದು ಬಿಡ್ತಾಳೆ. ಸೊ ಬೇಗನೆ ಎದ್ದಿದ್ಲು. ಆಮೇಲೆ ಇವತ್ತು ಇಷ್ಟು ಹೂಗಳು ಸಿಕ್ತು ನಮ್ಮ ಮನೇಲೇ ಪಾಟಲ್ಲಿ, ಅದು ಶಂಖಪುಷ್ಪ. ಸೊ ದೇವ್ರಿಗೆ ಇಷ್ಟ ಅಲ್ವ ಅದು, ಶಿವನಿಗೆ ತುಂಬ ಪ್ರಿಯವಾದ ಹೂವು ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾನು ಈ ಥರ ಎಕ್ಸ್ಟ್ರಾ ಹೂಗಳಿದ್ದರೆ ಈ ಪಾಟ್ಗೆ ಅಟ್ಲೀಸ್ಟ್ ಒಂದಾದರೂ ಹಾಕ್ತೀನಿ. ಬಟ್ ಇವತ್ತು ತುಂಬ ಜಾಸ್ತಿ ಹೂಗಳಿದ್ದಿದ್ರಿಂದ ಸೊ ಇಲ್ಲಿಗೆ ವಾಟರ್ ಪಾಟ್ಸ್ಗಳಿಗೆ ಪಾಪುನೇ ನಾನೇನಾದರೂ ಹಾಕೋಕ್ಕೆ ಹೋದಾಗ ಅವಳ ಕೈಲೇ ಹಾಕಿಸ್ತೀನಿ, ಈ ಥರ ಏನಾದರೂ ಕೆಲಸಗಳನ್ನ ಮಾಡಿಸ್ತೀನಿ. ಸೊ ಈ ಥರ ಚಿಕ್ಕ ಪುಟ್ಟ ಕೆಲಸ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಏನಾದರೂ ಒಂದು ಇಂಟ್ರೆಸ್ಟ್ ಬರುತ್ತಲ್ವ. ಸೊ ಅದಕ್ಕೋಸ್ಕರನೇ ಶಂಖಪುಷ್ಪ ಹೂವೆಲ್ಲನೂ ಕೂಡ ಪಾಟ್ಸ್ಗೆ ಹಾಕಿಸ್ದೆ.
ಇಲ್ಲಾಂದರೆ ಸುಮ್ಮನೆ ಆ ಹೂಗಳನ್ನ ಕಿತ್ತಾಕೋದು ನೋಡ್ತಾರೆ ಹೊರತು ಅದರಿಂದ ಏನು ಚೆನ್ನಾಗಿ ಏನು ಮಾಡ್ಬೋದು ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರನೇ ನಾನು ಈ ಥರ ಒಂದು ಏನಾದರೂ ಒಂದು ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ತೀನಿ. ಸೊ ಇದು ಬೆಳಗ್ಗೆನೇ ಈ ಥರ ಎಲ್ಲ ಅವಳ ಕೈಲಿ ಮಾಡಿಸಾದ್ಮೇಲೆ ಅದಾದಮೇಲೆ ನಾನು ಬಿಸಿನೀರಿಟ್ಟಿದ್ದೆ. ಸೊ ಅದು ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದು. ಇವತ್ತಂತೂ ಸೋಮವಾರ ಅಲ್ವಾ, ಸೊ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋಕೆ ಹೋಗಲಿಲ್ಲ, ಡೈರೆಕ್ಟಾಗಿ ಸ್ನಾನಕ್ಕೆ ಹೋಗ್ಬಿಟ್ಟೆ. ಸೊ ಅದಾದ್ಮೇಲೆ ಹಾಲು ಕಾಯೋಕೆ ಇಟ್ಟಿದ್ದೆ, ನನ್ನ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ತಿಂಡಿಗೆ ಏನಾದರೂ ಮಾಡೋಣ ಅಂದ್ಬಿಟ್ಟು ತಿಂಡಿಗೆ ರೈಸ್ಗೆ ಇಟ್ಬಿಟ್ಟು ನಾನು ಕಾಫಿ ಕುಡಿಯೋಕ್ಕೆ ಬಂದೆ. ಪಾಪುಗೆ ಹಾಲು ಕೊಟ್ಟೆ. ಸೊ ಅವಳು ಬೂಸ್ಟ್ ಕುಡಿತಾಯಿದ್ಲು, ನಾನು ಕಾಫಿ ಕುಡಿದೆ. ಆಮೇಲೆ ತಿಂಡಿಗೆ ರೈಸ್ ಆಗಿತ್ತು. ಇನ್ನು ಕ್ಯಾಪ್ಸಿಕಮ್ ಒಂದು ಚಿತ್ರಾನ್ನ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕ್ಯಾಪ್ಸಿಕಮ್ಮು, ನಿಂಬೆಹಣ್ಣು, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಇದು ತುಂಬ ಚೆನ್ನಾಗಿತ್ತು ರುಬ್ಬಿಟ್ಟು ಮಾಡೋ ಥರದ್ದು, ಫಸ್ಟ್ ಟೈಮ್ ನಾನು ಮಾಡಿದ್ದು. ನೋಡಿ, ಫಸ್ಟ್ ಒಂಚೂರು ಕಾಯಿ ಹಾಕೋಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವು, ಇಷ್ಟೇ ಐಟಮ್ಸು. ನಾನು ಇದ್ರ ಜೊತೆಗೆ ಒಂಚೂರು ಅರಿಶಿನನೂ ಜೊತೆಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ, ಕರಿಬೇವು. ನಾನು ಅದ್ರ ಜೊತೆಗೆ ಒಂಚೂರು ಅರಿಶಿನನೂ ಆ್ಯಡ್ ಮಾಡಿಬಿಡ್ತೀನಿ. ಆವಾಗ ಇನ್ನೊಂದು ಸರಿ ಒಗ್ಗರಣೆ ಮಾಡುವಾಗ ಮತ್ತೆ ಅರಿಶಿನ ಹಾಕೊಳ್ಳೋ ಅಂಥದ್ದು ಏನೂ ಇಲ್ಲ. ಸೊ ಇಲ್ಲಿ ಎಕ್ಸ್ಟ್ರಾ ನಮಗೆ ಬರ್ಡನ್ ಆಗಬಾರ್ದು, ಸ್ವಲ್ಪ ಬೇಗ ಆಗಬೇಕು ಅಂತ ಅನ್ನೋ ಅವರು ಈ ಒಂದು ಥರದ ಚಿತ್ರಾನ್ನನ ಮಾಡ್ಕೊಬೋದು. ಇಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಅಷ್ಟೆ. ಸೊ ಲೇಟ್ ಆಗಬಾರ್ದು, ಫಾಸ್ಟಾಗಿ ಆಗಬೇಕು ಅಂದರೆ ಎಲ್ಲ ರುಬ್ಬಿಟ್ಟು ಮಾಡಿಬಿಡ್ಬೇಕು. ಇಲ್ಲಾಂದರೆ ಬೆಳ್ಳುಳ್ಳಿ ಬಿಡಿಸಿ ಇನ್ನೇನೋ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಅದು ಅಲ್ಲದೆ ಸೋಮವಾರ ಅಂತಂದರೆ ಅವತ್ತಿನ ಮಾರ್ನಿಂಗ್ ಎಷ್ಟು ಹೆಕ್ಟಿಕ್ ಇರುತ್ತೆ ಅಂತ ಎಲ್ರಿಗೂ ಗೊತ್ತು. ಸೊ ಅದನ್ನು ರುಬ್ಕೊಂಡು ಆದಮೇಲೆ ನೋಡಿ, ಒಗ್ಗರಣೆ ಹಾಕೋದು ಆ್ಯಸ್ ಯೂಶ್ವಲ್ ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ಸೊ ಅದಕ್ಕೆ ಸಾಸಿವೆ, ಇದಕ್ಕೇನು ಜೀರಿಗೆ ಬೇಡ, ಯಾಕಂದರೆ ರುಬ್ಬಕ್ಕೆ ಹಾಕಿರ್ತೀವಲ್ಲ. ಸೊ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಸೊ ಇಷ್ಟನ್ನು ಹಾಕಿ ಹಾಕಬೇಕು. ಅದಾದಮೇಲೆ ಕ್ಯಾಪ್ಸಿಕಮ್ಮು, ಕ್ಯಾಪ್ಸಿಕಮ್ನ ಈ ಥರ ಸಣ್ಣ ಕಟ್ ಮಾಡ್ಕೋಬೇಕು. ಇದೇನೇ ಟೇಸ್ಟು ಅಂತ ಹೇಳ್ಬೋದು. ಸೊ ರುಬ್ಬಿರೋದು ಮತ್ತು ಈ ಕ್ಯಾಪ್ಸಿಕಮ್ ಎರಡು ಕಾಂಬಿನೇಷನು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸೊ ಅದು ಸ್ವಲ್ಪ ಸಾಲ್ಟ್ ಹಾಕೊಂಡು ಇದು ಮಾಡಿದ್ರೆ ಅದು ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತ. ಬಟ್ ಜಾಸ್ತಿ ಇಡ್ಸೋಕೆ ಹೋಗ್ಬಾರ್ದು ಅಷ್ಟೇ, ಜಾಸ್ತಿ ಉಪ್ಪು ಹಾಕೋಕೆ ಹೋಗ್ಬಾರ್ದು. ಮತ್ತು ಇದರಲ್ಲಿ ಒಂದು ಸ್ಪೆಷಾಲಿಟಿ ಏನಂದರೆ, ಈ ಕ್ಯಾಪ್ಸಿಕಮ್ ಬೇಗ ಹುಳಿ ಉಪ್ಪು ಎಲ್ಲ ಬೇಗ ಹಿಡ್ಕೊಂಡ್ಬಿಡುತ್ತೆ, ಎಸ್ಪೆಷಲಿ ಹುಳಿನ. ನೋಡಿ, ಇದು ಒಗ್ಗರಣೆ ಫ್ರೈ ಆದ ತಕ್ಷಣವೇ ಈ ಪೌಡ್ರು ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕೋದು. ಆಮೇಲೆ ಬೇಕಾದ್ರೆ ಒಂಚೂರು ಜಾರನ್ನ ತೊಳೆದು ಕೂಡ ಒಂದು ಸ್ವಲ್ಪ ನೀರು ಹಾಕ್ಬೋದು, ಯಾಕೆಂದರೆ ಒಂಚೂರು ಗೊಜ್ಜು ಥರ ಇರಬೇಕಲ್ವ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಕಾದ್ರೆ ನೀರನ್ನು ಆ್ಯಡ್ ಮಾಡ್ಕೊಬೋದು, ಅದು ಸ್ವಲ್ಪ ಮಿಕ್ಸ್ ಆಗಲಿ ಅಂತ. ಸೊ ಉಪ್ಪು ಬೇಕಾದರೆ ನೋಡ್ಕೊಂಡು ಹಾಕೋಬೋದು. ಸೊ ಖಾರಕ್ಕೆ ಮೊದಲೇ ಹಸಿಮೆಣ್ಸಿನ್ಕಾಯಿ ಮತ್ತು ಏನು ಮೆಣಸನ್ನ ಹಾಕಿರ್ತೀವಲ್ಲ ರುಬ್ಬಕ್ಕೆ, ಸೊ ಇವಾಗ ಏನೂ ಹಾಕೋಂಗಿಲ್ಲ ಖಾರಕ್ಕೆ. ಸೊ ಆವಾಗಲೇ ನೋಡ್ಕೊಂಡು ಹಾಕೊಂಬಿಡ್ಬೇಕು ಅಷ್ಟೇ.
ನೋಡಿ, ಇದಕ್ಕೆ ನಿಂಬೆಹಣ್ಣು ಡೈರೆಕ್ಟಾಗಿ ನಿಂಬೆಹಣ್ಣು ಹಿಂಡಲ್ಲ ನಾನು. ಯಾಕೆಂದರೆ ಮೊದಲೇ ನಿಂಬೆಹಣ್ಣು ಹಿಂಡ್ಬಿಟ್ರೆ ಗೊಜ್ಜು ಏನಾದರೂ ಮಿಕ್ಬಿಟ್ರೆ ಕ್ಯಾಪ್ಸಿಕಮ್ ಎಲ್ಲ ಹುಳಿ ಆಗಿಬಿಡುತ್ತೆ. ಸೊ ಅದಕ್ಕೇ ಫಸ್ಟ್ ಒಂದು ಬೌಲ್ಗೆ ಎತ್ತಿಟ್ಕೊಂಬಿಡ್ಬೇಕು. ನಮಗೀಗ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕ್ಕೊಂಡು ಅದಕ್ಕೆ ನಿಂಬೆಹಣ್ಣು ಇಟ್ಕೋಬೇಕು ಅಷ್ಟೇ. ಅನ್ನ ಕಲಿಸ್ಬೇಕಾದ್ರೆ ನಿಂಬೆಹಣ್ಣು ಹಾಕ್ಕೋಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಕ್ಯಾಪ್ಸಿಕಮ್ ಎಲ್ಲ ಒಂಥರ ಹುಳಿ ಹಿಡ್ದಂಗೆ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಟೆಕ್ನಿಕ್ಕು ನಾನು ಮೊದಲಿಂದನೂ ಅಷ್ಟೇ, ನಮ್ಮ ಅಮ್ಮನೂ ಅದೇ ಥರ ಮಾಡ್ತಾಯಿದ್ದಿದ್ದು. ನಿಂಬೆಹಣ್ಣು ಚಿತ್ರಾನ್ನಕ್ಕೆ ಲಾಸ್ಟಲ್ಲಿ ಅನ್ನ ಕಲಿಸ್ಬೇಕಾದ್ರೆ ನಿಂಬೆಹಣ್ಣು ಹಿಂಡ್ಕೊಳ್ಳೋದು. ಆವಾಗ ಸ್ವಲ್ಪ ಫ್ರೆಶ್ ಒಂದು ಲೆಮನ್ಸ್ ಒಂದು ಸ್ಮೆಲ್ಲು ಕೂಡ ಇರುತ್ತೆ, ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಅಂತ. ಇಲ್ಲಾಂದರೆ ಒಂಥರ ಹುಳಿ ಬೆಂದಷ್ಟು ಚೆನ್ನಾಗಾಗಲ್ಲ. ಸೊ ಅದ್ರ ಜೊತೆಗೆ ಒಂಚೂರು ನಾನು ಸೌತೆಕಾಯಿ ಕಟ್ ಮಾಡಿದ್ದೆ. ಸೊ ಸಾಕು ಇವತ್ತಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟು ಅಂತ ಅಂದ್ಬಿಟ್ಟು ಲೈಟಾಗಿ ಒಂದು ಸ್ವಲ್ಪ ಕಾಂಬಿನೇಷನು ಕ್ಯಾಪ್ಸಿಕಮ್ದಿದೆ. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇದನ್ನೇ ಅವಳಿಗೂ ಕೂಡ ಹಾಕ್ಕೊಟ್ಟೆ ಪಾಪುಗೆ. ಅವಳು ಕೂಡ ಇಷ್ಟಪಟ್ಟು ತಿಂದಳು. ಆಮೇಲೆ ಸ್ಕೂಲಿಂದ ಬಂದ ಮೇಲೂ ಕೂಡ ಅಲ್ಲಿ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದು ಚೆನ್ನಾಗಿ ತಿಂದಳು. ಆಮೇಲೆ ಬಂದ ಮೇಲೆ ಕೂಡ ಚಿತ್ರಾನ್ನ ಅಂತ ಅಂದ್ಲು ಅವಳು ಇವತ್ತು. ನೋಡಿ, ಮಿಕ್ಕಿರೋ ಚಿತ್ರಾನ್ನ ಹಂಗೆ ಇಟ್ಟಿದ್ದೀನಿ. ಯಾಕೆಂದರೆ ನಂದು ಆಗಿಲ್ಲ ಅಲ್ವಾ, ಫಸ್ಟ್ ಅವಳನ್ನ ರೆಡಿ ಮಾಡಿಸಿ ಅವಳು ತಿಂಡಿ ಎಲ್ಲ ತಿನ್ನಿಸಿ ಸ್ಕೂಲಿಗೆ ಕಳಿಸ್ಬಿಟ್ರೆ ಅದಾದಮೇಲೆ ನಾನು ಮಾಡ್ಕೋಬೋದು ಅಂದ್ಬಿಟ್ಟು. ನೋಡಿ, ಇದೇನೆ. ಅದಾದಮೇಲೆ ಅವಳಿಗೆ ಬಾಕ್ಸ್ಗೂ ಕೂಡ ಇದೇನೆ ಸೇಮ್ ರೆಸಿಪಿ. ಸ್ವಲ್ಪ ಚಿತ್ರಾನ್ನ, ಸೌತೆಕಾಯಿ, ಇನ್ನೊಂಚೂರು ಏನಾದ್ರು ಸ್ನ್ಯಾಕ್ಸ್ ಹಾಕಿದೆ. ಸೊ ಇವಳು ಹಾಡು ಹೇಳೋಕ್ಕೆ ಶುರು ಮಾಡಿದ್ಲು ಬೆಳ ಬೆಳಗ್ಗೆನೆ.
ತಿನ್ಕಮ್ಮ. ಚಿನ್ನ ಮರಿ ಚಿನ್ನ ಮರಿ ಹೆಂಗೆ ಹೇಳ್ತಾನೆ ನೋಡಿ.
ಇದೊಂದು ಹೊಸ ಚಾನಲ್ ನೋಡ್ಕೊಂಬಿಟ್ಟಿದ್ದಾಳೆ. ಇದರಲ್ಲಿ ದೇವ್ರ ನಾಮಗಳೆಲ್ಲ ಚೆನ್ನಾಗಿ ಕಾರ್ಟೂನ್ ಸಮೇತ ಬರುತ್ತೆ. ಸೊ ಅದನ್ನು ಎಂಜಾಯ್ ಮಾಡ್ತಾಳೆ ಇವಳಂತೂ.
Baby.
ಕಾಶಿ ಕಾಶಿ ಗಂಗಾ ಸಂಗ ಕಾಶಿ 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 ಗಂಗಾ ಸಂಗ ಕಾಶಿ ಕಾಶಿ ಗಂಗಾ ಸಂಗ ಕಾಶಿ.
ಓ, ನೀರು ಚೆಲ್ಲಾಯ್ತಾ? ಯಾವ್ದು ಹಾಕ್ಬೇಕು? ಯಾವ್ದು?
ರಾಧಾಕೃಷ್ಣದ ಮುದ್ದು ಕೃಷ್ಣದ
ಮುದ್ದು ಕೃಷ್ಣ ಶ್ರೀನಿವಾಸ ಹೇಳ್ತಿದ್ದಲ್ಲ, ಹೇಳು ಹೇಳು ಶ್ರೀನಿವಾಸ.
ಶಿವನ ಗೋವಿಂದ ಶ್ರೀಕೃಷ್ಣ ಗೋವಿಂದ ಹತ್ತು
ಹ್ಞೂ ಹ್ಞೂ
ಶಿವನ ಗೋವಿಂದ.
ಬೆಳಗ್ಗೆ ಪಾಪುನೂ ಕೂಡ ನಿಧಾನಕ್ಕೆ ತಿಂಡಿ ತಿನ್ಕೊಂಡು, ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದಿದ್ಲಲ್ಲ, ಅದಕ್ಕೋಸ್ಕರ ನಿಧಾನಕ್ಕೆ ತಿಂಡಿ ತಿನ್ಕೊಂಡು ಟಿ ವಿ ನೋಡ್ಕೊಂಡು ಅವಳು ಆರಾಮಾಗಿ ಸ್ಕೂಲ್ಗೆ ಹೋದ್ಲು. ಅದಾದಮೇಲೆ ನಾನು ತಿಂಡಿ ಆಯಿತು, ಟೀ ಮಾಡಿದೆ. ಸೊ ಟೀ ಕುಡಿದೆ. ಆಮೇಲೆ ಬೆಳಗ್ಗೆ ಬಟ್ಟೆ ವಾಶ್ಗೆ ಹಾಕಬೇಕಾಗಿತ್ತು, ಅದು ಬೆಳಗ್ಗೆನೇ ಹಾಕಿದ್ದೆ. ಸೊ ಅದನ್ನು ಒಣಗಾಕ್ದೆ ಅಷ್ಟೇ ಇವಾಗ. ಆಮೇಲೆ ನಮ್ಮ ಮನೆಯವ್ರ ಕಬೋರ್ಡ್ ಒಂಚೂರು ಆರ್ಗನೈಸ್ ಮಾಡ್ತಾಯಿದ್ದೆ. ಸೊ ಅದಕ್ಕೇ ಎಕ್ಸ್ಟ್ರಾ ಬಟ್ಟೆಗಳಿದ್ರೆ ಹೊರಗಡೆ ತೊಗೊಂಬಂದು ಮಡಚ್ದೆ. ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊ ದಾಲ್ ಫ್ರೈ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಸೋಮವಾರ ಸ್ವಲ್ಪ ಹೆಕ್ಟಿಕ್ಕೇ ಇರೋದ್ರಿಂದ ಆದಷ್ಟು ಈಸಿಯಾಗಿ ಆಗೋವಂಥ ಅಡುಗೆಗಳನ್ನ ಮಾಡ್ಕೋಬೇಕು. ಸೊ ದಾಲ್ ಫ್ರೈ ಮಾಡಿಬಿಟ್ಟು ಅದನ್ನು ರೈಸ್ ಮಾಡಿದ್ದೆ. ಸ್ವಲ್ಪ ದೋಸೆಯೂ ಕೂಡ, ಇಲ್ಲ ದೋಸೆ ಎಲ್ಲ ಚಪಾತಿ ಜೊತೆಗಾದರೂ ಆಗುತ್ತೆ, ರಾತ್ರಿ ಏನಾದರೂ ಮಾಡಿಕೊಂಡ್ರೆ ಅಂತ. ಸೊ ರಾತ್ರಿಗೂ ಆಗುತ್ತಲ್ವ ಅದೇನು ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಸೌತೆಕಾಯಿ ಕಟ್ ಮಾಡಿದ್ದೆ. ಆಮೇಲೆ ನಮ್ಮ ಅಕ್ಕನ ಮಕ್ಕಳು ಬಂದಿದ್ದರು, ಇವಳು ಸ್ಕೂಲಿಂದ ಬಂದಳು.
ಈ ಸಂಗೀತ ಮಾಡೋ ಎಲ್ಲ ಚೆನ್ನಾಗಿರುತ್ತೆ.
ಚೆನ್ನಾಗಿತ್ತ ತಿಂಡಿ?
ಸಕ್ಕತ್ತಾಗೈತೆ. ಸಕ್ಕತ್ತಾಗೈತೆ ತಿಂಡಿ. ಈ ಸಂಗೀತ ಮಾಡೋದು ಸೂಪರ್ ಇರುತ್ತೆ.
ನಮ್ಮ ಅಕ್ಕನ ಮಕ್ಕಳಿಗೆ ಇದು ಈಸಿಯಾಗಿ ಮಾಡಿದ್ದೆ ಅಲ್ವಾ, ಸೊ ಚೆನ್ನಾಗಿತ್ತು. ದಾಲ್ ಮೂರು ಥರದ ದಾಲ್ ಹಾಕ್ಬಿಟ್ಟು ಮಾಡಿದ್ದಲ್ಲ ಅದು. ಸೊ ಅದಕ್ಕೋಸ್ಕರ ಸಂಗೀತ ಏನು ಮಾಡಿದ್ರು ಚೆನ್ನಾಗಿರುತ್ತೆ ಅಡುಗೆ ಅಂತಂತಿದ್ರು. ಸೊ ಅದೇನೇ ಅಲ್ವಾ, ಮಕ್ಕಳಿಗೆ ಎಲ್ರಿಗೂ ಯಾವುದು ಇಷ್ಟ ಆಗಬೇಕು ಆ ಥರ ಅಡುಗೆನೇ ಮಾಡಬೇಕು, ಈಸಿಯಾಗೂ ಆಗಬೇಕು, ಆ ಥರ ನಾನು ಸೆಲೆಕ್ಟಿವ್ ಆಗಿರ್ತೀನಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, take care.